ಹಾಯ್, ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊನ್ನೆ ಕಡೆ ಕಾರ್ತಿಕ ಇದರಿಂದ ಅದ್ರದ್ದು ಮುಂದಿನ ಬರ್ದ ಭಾಗ ವೀಡಿಯೋ ಹಾಕ್ತಿದ್ದೀನಿ. ಅಲ್ಲಿ ವಲ್ಲಭ ರೋಡಲ್ಲಿ ದ್ಯಾವಮ್ಮನ ದೇವಸ್ಥಾನ ಅಂತ ಇದೆ. ಅಲ್ಲಿ ಇದು ದ್ಯಾವಮ್ಮನ ದೇವ್ರಿಗೆ ತುಂಬ ಚೆನ್ನಾಗಿ ಅವತ್ತು ಪೂಜೆ ಮಾಡಿದರು, ಅಲಂಕಾರ ಮಾಡಿದರು, ದೀಪ ಎಲ್ಲ ಹಚ್ಚಿ ಚೆನ್ನಾಗಿ ಕಾರ್ತಿಕ ಮಾಸದ ಪೂಜೆ ಮಾಡಿದರು. ಈ ದ್ಯಾವಮ್ಮ ದೇವಸ್ಥಾನ ವಲ್ಲಭ ರೋಡಲ್ಲಿ ಬೆಸ್ತೂರು ಬೀದಿಲಿರೋದು. ಗಂಗಮ್ಮನ ದೇವಸ್ಥಾನ, ದ್ಯಾವಮ್ಮನ ದೇವಸ್ಥಾನ. ಈ ಗಂಗ ದ್ಯಾವಮ್ಮನ ದೇವಸ್ಥಾನ ನಮ್ಮ ಮನೆ ದೇವರು, ಹಾಗೆ ಗಂಗಮ್ಮನ ದೇವಸ್ಥಾನ ಕುಲದೇವರು ಗಂಗಾಮಾತೆ. ನಾವು ಅಲ್ಲಿಗೆ ಹೋಗಿದ್ವಿ ಅವತ್ತು ಕಡೆ ಕಾರ್ತಿಕ ಇದರಿಂದ ಹೇಳಿರ್ತಾರೆ ನಮಗೆ ಪೂಜೆಗೆಲ್ಲ, ಅಲ್ಲಿಗೆ ಹೋಗಿದ್ವಿ. ಪೂಜೆ ಎಲ್ಲ ನಡೀತಾ ಇತ್ತು ಅವಾಗಿನ್ನೂ. ಎಲ್ಲ ಲಾಸ್ಟಿಗೆ ಮಹಾಮಂಗಳಾರತಿ ನಡೀತಾ ಇತ್ತು. ಆ ಬೆಳಗ್ಗೆ ಆ ಸಂಜೆಯಿಂದ ಭಜನೆ ನಡೀತಾ ಇತ್ತು. ಭಜನೆ ಎಲ್ಲ ಮುಗ್ದು ಮಹಾಮಂಗಳಾರತಿ ನಡೀತಾ ಇತ್ತು. ಈ ತಾಯಿ ಮೂಡಿರೋದು ಹುತ್ತದಲ್ಲಿ ಮೂಡಿರೋದು ತಾಯಿ ದ್ಯಾವಮ್ಮ ತಾಯಿ. ಹಾಗೆ ಅಲ್ಲಿ ಕರವೀರ ಸ್ವಾಮಿ, ವೀರಭದ್ರ ಸ್ವಾಮಿ ಅಂತ ದೇವರಿದೆ ಅಲ್ಲಿ. ಹಾಗೂ ಮತ್ತು ಶನಿ ದೇವರದು ದೇವಸ್ಥಾನ ಇದೆ ಅಲ್ಲೇ ಒಳಗಡೆನೆ. ದ್ಯಾವಮ್ಮ ದೇವ್ರ ಪಕ್ಕನೇ ಆ ಕಡೆ ಶನಿದೇವ್ರ ದೇವಸ್ಥಾನ ಇದೆ. ಆಮೇಲೆ ಕರಬೀರ ಸ್ವಾಮಿ, ವೀರಭದ್ರ ಸ್ವಾಮಿ ಇದೆ. ದ್ಯಾವಮ್ಮ ತಾಯಿನ ಉತ್ಸವ ಮೂರ್ತಿನ ಜೋಕಾಲಲ್ಲಿ ಇಟ್ಟಿದ್ರು. ಮೂರ್ತಿ, ಉತ್ಸವ ಮೂರ್ತಿ ಜೋ ಜೋಕಾಲಲ್ಲಿ ಇಟ್ಟಿದ್ರು. ಆ ಕಡೆ ಈ ಕಡೆ ಕರಿಬೀರ ಸ್ವಾಮಿ, ವೀರಭದ್ರ ಸ್ವಾಮಿ ಇಟ್ಟಿದ್ರು. ಈ ವಿಡಿಯೋ ನೋಡಿದ್ದಕ್ಕೆ thank you.